Hello guys, ಎಲ್ಲರಿಗೂ ನಮಸ್ತೆ. Welcome back to Kusuma Kannada vlogs. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಪೂಜೆ ಎಲ್ಲ ಒಂದು ಸ್ವಲ್ಪ ಲೇಟಾಗೇ ಆಯಿತು. ಈ ಸೀರೆ ಎಲ್ರಿಗೂ ನೆನಪಿದ್ದೇ ಇರುತ್ತೆ, ಯಾಕಂದರೆ ಈಗ ಆನ್ಲೈನಲ್ಲಿ ಓಪನ್ ಮಾಡಿದ ತಕ್ಷಣ ಅಂದರೆ ಕ್ರೇಪ್ ಸಿಲ್ಕ್ ಸ್ಯಾರಿ ಇದೆ ಟ್ರೆಂಡಲ್ಲಿದೆ ಅಲ್ವಾ. ನಾನು ನೋಡ್ತಾ ಇದ್ದೆ, ಬಟ್ ನಾನು ಆನ್ಲೈನಲ್ಲಿ ಏನೂ ತೊಗೊಳೋದಕ್ಕೆ ಹೋಗಿಲ್ಲ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕು, ಇದೇ ಸೀರೆಗಳು ಬರ್ತಾ ಇದೆ. ಅಂದರೆ ಲಾಸ್ಟ್ ಟೈಮು ನನ್ನ ಫ್ರೆಂಡ್ ಚಿಕ್ಕಪೇಟೆಗೆ ಹೋಗಿದ್ದರು, ಅಲ್ಲಿಂದ ತಂದಿದ್ದರು ಈ ಸೀರೆ. ಅಂದರೆ ಎರಡು ಸೀರೆನೋ ತಂದಿದ್ದರು, ನನಗೂ ಸಹ ಒಂದು ಗಿಫ್ಟ್ ಥರ ಕೊಟ್ಟಿದ್ದಾರೆ. ಅವರು ಒಂದು ಇಟ್ಕೊಂಡು ನನಗೊಂದು ಸೀರೆ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಅಂದರೆ ಕ್ರೇಪ್ ಸಿಲ್ಕು, ಪ್ಯೂರ್ ಸಿಲ್ಕಲ್ಲ. ಇವನು ನನ್ನ ಚಿಕ್ಕ ಮಗ ಇಲ್ಲೇ ಒಂದು ಎರಡು ದಿನ ಇರ್ತೀನಿ ಅಂತೇಳಿ ಬಂದಿದ್ದ. ನಾವು ಊರಿಗೆ ಹೋಗಿದ್ದಾಗ ಅವನು ಸಹ ನಮ್ಮ ಜೊತೇಲಿ ಬಂದಿದ್ದ. ಅಂದರೆ ಅವನು ಏನದು ಬಾದಾಮಿ ಹಾಕ್ಕೊಡಿ ಅಂತ ಕೇಳ್ತಾ ಇದ್ದ. ಬಾದಾಮಿನ ಬಾದಾಮಿ ಅನ್ನೋದಕ್ಕೆ ಬಂದಿಲ್ಲ, ಗೋಡಂಬಿ ಗೋಡಂಬಿ ಅಂತ ಇದ್ದಾನೆ. ಇವತ್ತು ಪೂಜೆ ಎಲ್ಲ ಆದಮೇಲೆ ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಇವತ್ತು ಊರಿಂದ ಅಮ್ಮ ಮತ್ತು ತಂಗಿ ಸಹ ಬರ್ತಾ ಇದ್ದಾರೆ. ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಒಂದು ನಾಲ್ಕು ವಿಸಿಲು ಕುಕ್ಕರಲ್ಲಿ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಸೌಟಲ್ಲಿ ತಿರುಗಿಸ್ಕೊಂಡ್ರೆ ಸ್ವಲ್ಪ ಮೆತ್ತಗಾಗೋಗುತ್ತಲ್ಲ, ಅಂದರೆ ನುಣ್ಣಗಾಗಬೇಕು, ಕಾಳು ಕಾಳು ಥರ ಇರಬಾರ್ದು. ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಸೇಮಿಯಾ ಸಹ ಹುರ್ಕೋಬೇಕು. ಸೇಮಿಯಾ ಬಂದು ಹೆಸರುಬೇಳೆ ಪಾಯಸಕ್ಕೆ ತುಂಬ ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ಹೆಸರುಬೇಳೆನೇ ಗಟ್ಟಿಯಾಗಿಬಿಡುತ್ತಲ್ಲ. ಸೇಮಿಯಾ ಸ್ವಲ್ಪ ಹಾಕ್ಕೊಳ್ಳಿ, ಚಿಕ್ಕ ಕಪ್ಪಲ್ಲಿ ಒಂದು ಕಪ್ ಹಾಕ್ಕೊಳ್ಳಿ ಸಾಕಾಗುತ್ತೆ. ಒಂದು ಸ್ವಲ್ಪ ತೆಂಗಿನಕಾಯಿ ಕಟ್ ಮಾಡಿ, ಮತ್ತು ಒಂದು ಎರಡು ಸ್ಪೂನು ಗಸಗಸೆ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಕಡಲೆಪಪ್ಪೆಲ್ಲ ಏನು ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ಹೆಸರುಬೇಳೆ ಅಲ್ವಾ, ಅದೇ ಗಟ್ಟಿ ಬಂದ್ಬಿಡುತ್ತೆ. ಸ್ವಲ್ಪ ಕಾಯಿ, ಸ್ವಲ್ಪ ಗಸಗಸೆ ಮತ್ತು ಒಂದು ನಾಲ್ಕರಿಂದ ಐದು ಏಲಕ್ಕಿ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು, ಸ್ವಲ್ಪ ನೀರು ಹಾಕ್ಕೊಂಡು. ಹಾಗಾಗಿ ಆಟ ಸಾಮಾನುಗಳನ್ನೆಲ್ಲ ತೊಳೆದು ಈ ರೀತಿ ಬಿಸಿಲಿಗೆ ಇಡ್ತಾ ಇರ್ತಾನೆ. ಅಂದರೆ ಇದನ್ನು ಸಹ ತೊಳೆದು ಬಿಸಿಲಿಗೆ ಇಟ್ಟಿದ್ದಾನೆ ನೋಡಿ. ಆ ಕಾರುಗಳನ್ನೆಲ್ಲ ತೊಳೆಯೋದು, ಬಿಸಿಲಲ್ಲಿಡೋದು, ಅವರಿಗೊಂಥರ ಆಟ ತೊಳೆಯೋದು ಇಡೋದು ಅಂದ್ರೇ. ನಾನಾಗಲೇ ಹೆಸರುಬೇಳೆ ಪಾಯಸದ ಬಗ್ಗೆ ಹೇಳ್ತಾ ಇದ್ನಲ್ಲ, ಆ ಬೆಲ್ಲ ಬಂದು ಅಚ್ಚಲ್ಲ, ಮಾಮೂಲಿ ಸ್ಕ್ವೇರ್ ಶೇಪ್ ಬರುತ್ತಲ್ಲ, ಆ ಬೆಲ್ಲ ಬಂದು ಎರಡು ತಗೊಂಡಿದ್ದೀನಿ. ಅದನ್ನು ಜಜ್ಕೊಂಡು ನೀರಿಗೆ ಹಾಕ್ಕೋಬೇಕು, ಅಂದರೆ ಸೋದಿಸ್ಕೋಬೇಕು. ಒಂದು ಗ್ಲಾಸು ಒಂದೂವರೆ ಗ್ಲಾಸ್ ನೀರು ಹಾಕ್ಬಿಟ್ಟು ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದೆಲ್ಲ ಕರಗಿದ್ದಾದಮೇಲೆ ಶೋಧಿಸ್ಕೋಬೇಕು.
ನಾವೆಷ್ಟೇ ಚೆನ್ನಾಗಿರೋ ಬೆಲ್ಲ ತಂದರೂ ಅದರಲ್ಲಿ ಸಣ್ಣ ಪುಟ್ಟ ಮಣ್ಣು ಮತ್ತು ಕಲ್ಲಿರುತ್ತೆ, ಸೋದಿಸ್ಕೊಳ್ಳಿ. ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿ ಹುರ್ಕೋಬೇಕು. ಹೆಸರುಬೇಳೆ ಬಂದು ನೀಟಾಗಿ ತಿರುಗಿಸ್ಕೊಬಿಡಿ, ಇಲ್ಲಾಂದರೆ ಗಂಟು ಗಂಟು ಹಾಗೇ ಇರುತ್ತೆ. ಸೌಟಲ್ಲೇ ಅಷ್ಟೇ ನೀಟಾಗಿ ತಿರುಗಿಸ್ಕೊಳ್ಳಿ, ಸ್ವಲ್ಪನೂ ಗಂಟು ಇಲ್ದಿರೋ ಥರ. ದ್ರಾಕ್ಷಿ ಗೋಡಂಬಿ ಹುರಿದಿದ್ದಾದಮೇಲೆ ನಾನು ಬಂದು ಫಸ್ಟಿಗೆ ಹೆಸರುಬೇಳೆ ಹಾಕ್ತಾಯಿಲ್ಲ, ಯಾಕಂದರೆ ಸೇಮಿಯಾ ಹಾಕ್ಬಿಟ್ಟು ಅದು ಒಂದು ಸ್ವಲ್ಪ ಮುಕ್ಕಾಲು ಭಾಗ ಬೆಂದ ಮೇಲೆ ಆಮೇಲೆ ನಾನು ಲಾಸ್ಟಿಗೆ ಹೆಸರುಬೇಳೆ ಹಾಕ್ತೀನಿ. ಈಗಲೇ ಹಾಕ್ಬಿಟ್ರೆ ಸೇಮಿಯಾ ಲೇಟಾಗಿ ಬೇಯುತ್ತೆ, ಶಾವಿಗೆ ಬಂದು ಲೇಟಾಗಿ ಬೇಯುತ್ತೆ. ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಒಂದು ಮುಕ್ಕಾಲು ಭಾಗ ಬೇಯಿಸಿದ್ರೆ ಸಾಕಾಗುತ್ತೆ. ಅದು ಬೆಂದ ಮೇಲೆ ಆಮೇಲೆ ನೀವು ಹೆಸರುಬೇಳೆ ಹಾಕ್ಕೊಳ್ಳಿ. ದೇಹಕ್ಕೂ ತುಂಬ ತಂಪು ಕೊಡುತ್ತೆ ಹೆಸರುಬೇಳೆ ಪಾಯಸ. ಹಾಗಾಗಿ ಮತ್ತು ಸಕ್ಕರೆ ಹಾಕ್ತಾಯಿಲ್ವಲ್ಲ, ಬೆಲ್ಲ ಹಾಕ್ತಾಯಿರೋದು. ಆ ತೆಂಗಿನಕಾಯಿ, ಗಸಗಸೆ, ಏಲಕ್ಕಿ ನುಣ್ಣಗೆ ರುಬ್ಕೊಂಡು ಲಾಸ್ಟಿಗೆ ಆ ಶಾವಿಗೆ ಬೆಂದೋಗಿದೆ ಅಂದಾಗ ನೀವು ತೆಂಗಿನಕಾಯಿ ಹಾಕ್ಕೊಳ್ಳಿ, ಮುಂಚೆನೇ ಹಾಕೋದಕ್ಕೆ ಹೋಗಬೇಡಿ, ಯಾಕಂದರೆ ಎಲ್ಲ ಅಂಟ್ತಾ ಇರುತ್ತೆ ಪಾತ್ರೆಗೆ. ಲಾಸ್ಟಿಗೆ ಹಾಕ್ಕೊಂಡು ಈ ಟೈಮಲ್ಲಿ ನೀವು ನೋಡ್ಕೊಳ್ಳಿ, ನೀರು ಬೇಕು ಅಂದರೆ ನೀರು ಹಾಕ್ಕೋಬೋದು, ಇಲ್ಲಾಂದರೆ ಹಾಲು ಸಹ ಹಾಕ್ಕೋಬೋದು. ನಾನೊಂದು ಸ್ವಲ್ಪ ಹಾಲು ಹಾಕಿದೆ. ಹಾಲು ಹಾಕ್ಬಿಟ್ಟು ಒಂದೆರಡು ನಿಮಿಷ ಬೆಂದರೆ ಸಾಕಾಗುತ್ತೆ. ನೋಡಿ, ಇಷ್ಟು ತೆಳುವಿದ್ರೆ ಸಾಕು. ಅಕಸ್ಮಾತ್ ಅದು ಸಂಜೆ ಆದಮೇಲೆ ಫುಲ್ಲು ಆರೋಗಿ ಗಟ್ಟಿ ಆದರೆ ನೀವೇನು ಮಾಡ್ತೀರ ಅಂದರೆ ಒಂದು ಸಣ್ಣ ಲೋಟದಲ್ಲಿ ಹಾಲು ಹಾಕ್ಕೊಂಡು ಮತ್ತೆ ಬಿಸಿ ಮಾಡಿ ಕುಡೀರಿ, ಚೆನ್ನಾಗೇ ಇರುತ್ತೆ. ಪಾಯಸ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಊಟ ತಿಂದಿದ್ದಾದಮೇಲೆ ಒಂದು ಸ್ವಲ್ಪ ಬಿಡಿ ಹೂವು ಇತ್ತು, ಕಟ್ತಾಯಿದ್ದೀನಿ. ಮಕ್ಕಳು ಸಹ ಆಟ ಆಡ್ತಾಯಿದ್ದಾರೆ. ಅವರು ಒಂದೊಂದು ಆಟ ಎಲ್ಲ ಆಡೋದು, ಒಳಗಡೆ ಆಟ ಆಡ್ತಾಯಿದ್ರು. ಒಳಗಡೆ ಆಡಿದ್ದು ಸಾಕಾಗಿಲ್ಲ ಅಂತ ಹೊರಗಡೆ ಸಹ ಹೋಗಿದ್ದಾರೆ.
ಅಂದರೆ ಇಲ್ಲೇ ಆಟ ಆಡ್ತಾಯಿದ್ರು, ಗೋಲಿಗಳು ಹಾಕ್ಕೊಂಡು ಮತ್ತು ಸಣ್ಣ ಸಣ್ಣ ಕಾರ್ ಇಟ್ಕೊಂಡು. ಎಷ್ಟೊತ್ತು ಆಟ ಆಡಿದ್ರೂ ಅವರಿಗೆ ಸಮಾಧಾನನೇ ಆಗಲ್ಲ. ಹಾಗೆಲ್ಲ ನಾವು ಹೊರಗಡೆ ಹೋಗಿ ಮರಕೋತಿ ಆಟ, ಕುಂಟೆಬಿಲ್ಲೆ ಆಟ, ಖೋಖೋ ಅಂದರೆ ತುಂಬ ಆಟಗಳು ಹೊರಗಡೆ ಆಡ್ತಾಯಿದ್ವಲ್ಲ. ಪಾಪ ಈಗಿನ ಮಕ್ಕಳೆಲ್ಲ ಮಿಸ್ ಮಾಡ್ಕೊತಾರೆ. ಯಾಕಂದರೆ ಹೊರಗಡೆ ಹೋಗೋದಕ್ಕಾಗಲ್ಲ, ಜಾಗ ಇರಲ್ಲ, ಮತ್ತು ತುಂಬ ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇರುತ್ತೆ. ಆ ಥರ ಆಟ ಕೂಡ ಅವರಿಗೆ ನೆನಪಿರಲ್ಲ ಅಷ್ಟೇ. ನಾವಾಗ ನಾವು ಹೇಳ್ಕೊಟ್ರೆ ಆಡ್ತಾರೆ. ಈಗಿನ ಈಗಿನ ಮಕ್ಕಳಿಗೆ ಅದೆಲ್ಲ ಏನು ಅಂತಲೇ ಗೊತ್ತಿಲ್ಲ ಅಷ್ಟೆ. ನೈಂಟೀಸಲ್ಲಿ ಹುಟ್ಟಿರೋರಿಗೆಲ್ಲ ಈ ರೀತಿ ಆಟಗಳು ಮತ್ತು ತುಂಬಾ ನೆನಪಿರುತ್ತೆ. ಯಾವ್ಯಾವ ಆಟಗಳು ಆಡ್ತಾಯಿದ್ರಿ ಮತ್ತು ಯಾವ್ಯಾವ ಆಟಗಳ ಹೆಸ್ರು ಗೊತ್ತಿದೆ ನಿಮಗೆ ಕಾಮೆಂಟಲ್ಲಿ ತಿಳಿಸಿ. ಒಳಗಡೆ ಆಟ ಆಡಿದ್ದು ಸಾಕಾಗಿಲ್ಲ ಅಂಥೇಳಿ ಹೊರಗಡೆ ಬಂದಿದ್ದಾರೆ. ಅಂದರೆ ಅಲ್ಲಿ ಜಾಗ ಸಾಲಿ ಸಾಲ್ದಿರೋ ಹೋಗಲಿ ಕೂತ್ಕೊಂಡು ಆಟ ಆಡ್ತಾಯಿದ್ದಾರೆ. ಏನೂ ಇಲ್ಲ, ಒಳಗಡೆ ಒಂದಷ್ಟು ಆಟ ಸಾಮಾನು ಎತ್ಕೊಂಡು ಹೋಗೋದು, ಮತ್ತು ನೀರು ಕುಡಿಯೋದು, ಇನ್ನೊಂದು ಸ್ವಲ್ಪ ತಿಂಡಿ ಎತ್ಕೊಂಡೋಗಿ ತಿನ್ನೋದು, ಅದೇ ಒಂದು ಆಟ ಅವರಿಗೆ. ಊರಿಂದ ಅಮ್ಮ ಮತ್ತು ತಂಗಿ ಸಹ ಬಂದರು. ಅಂದರೆ ನನಗೆ ಸಬ್ಬಕ್ಕಿ ಪಾಯಸ ಇಷ್ಟ ಅಂಥೇಳಿ ಊರಿಂದ ಮಾಡ್ಕೊಬಂದಿದ್ದರು. ತುಂಬಾ ಚೆನ್ನಾಗಿತ್ತು. ನಮಗೇನು ಇಷ್ಟ ಆಗುತ್ತೋ, ಏನು ಬೇಕು ಏನು ಬೇಡ ಅಂತ ಅವರಿಗಷ್ಟೇ ಗೊತ್ತಿರುತ್ತಲ್ವ. ನಾವು ಎಷ್ಟೇ ದೊಡ್ಡ ಮಕ್ಕಳಾದರೂ ಅಪ್ಪ ಅಮ್ಮಗೆ ನಾವು ಬಂದು ಸಣ್ಣ ಮಕ್ಕಳೇ. ಅಪ್ಪ ಅಮ್ಮ ಥರ ಪ್ರೀತಿ ಕೊಡೋರು ಈ ಪ್ರಪಂಚದಲ್ಲೇ ಯಾರೂ ಇರಲ್ಲ ಅನಿಸುತ್ತಲ್ವ. ಮತ್ತು ಅವರು ಸಹ ಊಟ ಎಲ್ಲ ಮಾಡಿದ್ದಾಯಿತು. ಮತ್ತು ನನಗೆ ಯಾರಾದರೂ ಬರಲಿ ಕಿಚನಲ್ಲೇ ನಿಂತ್ಕೊಂಡು ಮಾತಾಡೋದು ಅಭ್ಯಾಸ. ಅದು ಏನೇ ಕೆಲಸ ಮಾಡ್ತಾ ಇರ್ಬೋದು, ಅಡುಗೆ ಮಾಡ್ತಾ ಇರ್ಬೋದು, ಆಲ್ಮೋಸ್ಟು ಅಲ್ಲೇ ನಿಂತ್ಕೊಂಡು ಅವರು ಮಾತಾಡ್ತಾ ಇರ್ತಾರಲ್ಲ, ಮಾತಾಡಿಕೊಂಡೇ ಅರ್ಧ ಕೆಲಸ ಮುಗಿಸ್ಬಿಡ್ತೀನಿ. ತುಂಬ ಜನ ಲೇಡೀಸ್ ಹೀಗೆ ಅಲ್ವಾ. ಅಂದರೆ ನಾವೇನಾದರೂ ಕೆಲಸ ಮಾಡಿಕೊಂಡು ಅಲ್ಲೇ ಮಾತಾಡಿಕೊಂಡು ಅಲ್ಲೇ ಒಂದೊಂದು ಸಲ ನಿಂತ್ಕೊಂಡು ಕಾಫಿಗೆ ಸಹ ಕುಡ್ಕೊಂಡು ಅಲ್ಲೇ ಮಾತಾಡ್ಕೊಂಡು ನಿಂತ್ಕೊಬಿಡ್ತೀವಿ. ಮತ್ತು ನಾನೆಲ್ಲೋದ್ರೂ ಅಷ್ಟೇ ಕಿಚನಲ್ಲೇ ಅರ್ಧ ಮಾತು ಅರ್ಧ ಟೈಮ್ ಪಾಸು ಸಹ ಅಲ್ಲೇ ಆಗೋಗುತ್ತೆ. ಒಂದೊಂದು ಸಲ ಅಂತೂ ಈ ಮಕ್ಕಳು ಹೇಳಿದ ಮಾತೇ ಕೇಳಲ್ಲಲ್ವ. ಹಾಲು ಇಟ್ಟಿದ್ದೀನಿ ಅಂದರೂ ಹಾಲು ಬೇಡ, ಒಂದು ಸ್ವಲ್ಪ ಕಾಫಿ ಕುಡಿ ಅಂತ ಕೇಳ್ತಾ ಇದ್ದ. ನಮ್ಮ ದೊಡ್ಡವನು ಕೇಳ್ದ ಅಂತ ನಮ್ಮ ಚಿಕ್ಕವನು ಸಹ ಕಾಫಿ ಕೇಳ್ತಾ ಇದ್ದ. ಅದರಲ್ಲೂ ಕಿತ್ಲಾಡ್ತಾಯಿದ್ರು, ನನಗೆ ಅದು ಬೇಡ ಇದು ಬೇಡ ಅಂಥೇಳಿ. ಸ್ವಲ್ಪ ಹೊತ್ತು ಕೂತಿದ್ದಾದಮೇಲೆ ಸ್ವಲ್ಪ ಹೊತ್ತು ಯಾರಾದರೂ ಬಂದಾಗ ಹರಟೆ ಇದ್ದೇ ಇರುತ್ತಲ್ಲ, ಮಾತುಗಳು ಆಡಿಕೊಂಡು ಕೂತಿದ್ವಿ. ತುಂಬಾ ಮಾತುಗಳಿರುತ್ತೆ. ನೈಟೆಲ್ಲ ಮಾತಾಡಿದ್ರು ಸಹ ಮಾತೇ ಮುಗಿಯಲ್ಲ, ಅಷ್ಟೊಂದು ಮಾತುಗಳಿರುತ್ತಲ್ವ. ಅಮ್ಮ ಆಗಲಿ ತಂಗಿ ಆಗಲಿ ಅಕ್ಕ ಆಗಲಿ ಈ ರೀತಿ ಯಾರಾದರೂ ರಿಲೇಷನ್ ಬಂದುಬಿಟ್ರೆ ಎಷ್ಟು ಮಾತಾಡ್ತೀವಿ ಅಂದರೆ ಆ ಮಾತೇ ಮುಗಿಯೋದಿಲ್ಲ, ಅಷ್ಟು ಮಾತಾಡ್ತಾನೇ ಇರ್ತೀವಿ ನಾವು. ನಮ್ಮ ಜಾಕಿ ಬಂದು ನಾವು ಎಲ್ಲಿರ್ತೀರೋ ಅದು ಸಹ ಅಲ್ಲೇ ಇರುತ್ತೆ. ಅದಕ್ಕೆ ಒಂಟಿಯಾಗಿ ಕೂತ್ಕೊಂಡು ಅಭ್ಯಾಸ ಇಲ್ಲ. ಜನ ಎಲ್ಲಿರ್ತಾರೋ ಅಲ್ಲಿ ಮಧ್ಯದಲ್ಲಿ ಬಂದು ಕೂತಿರುತ್ತೆ. ಅದಕ್ಕೂ ಒಂಥರ ಬೇಜಾರಾಗುತ್ತೆ ಅಲ್ವಾ. ನಾವೇನಾದರೂ ಮಾತಾಡ್ತಾ ಇದ್ದರೆ ಅದು ಕೇಳಿಸ್ಕೊಂಡು ಕೂತ್ಕೊಳುತ್ತೆ, ಇಲ್ಲಾಂದರೆ ಕು ಕೆಳಗಡೆ ಕೂತ್ಕೊಂಡ್ರೆ ತೊಡೆ ಮೇಲೆ ಬಂದು ಮಲ್ಕೊಬಿಡುತ್ತೆ.
ಜಡೆ ಎಲ್ಲ ಹಾಕಿ ಹೂವು ಮುಡಿಸ್ತಾ ಇದ್ದಾರೆ. ತುಂಬ ದಿನ ಆಗೋಗಿತ್ತು ಅಮ್ಮ ಕೈಯಲ್ಲಿ ಈ ರೀತಿ ಜಡೆ ಹಾಕ್ಸ್ಕೊಂಡು, ಒಂಥರ ಖುಷಿ ಸಹ ಆಯಿತು. ನಾನು ಹಾಕ್ಸ್ಕೊಂಡ್ಮೇಲೆ ನನ್ನ ತಂಗಿ ಸಹ ಹಾಕ್ಸ್ಕೊಂಡ್ಲು. ನನ್ನ ಮಗಳು ಕರಿತಾ ಇದ್ದೀನಿ, ನೀನು ಹಾಕ್ಸ್ಕೋವಾ ಅಂದರೆ ಅವಳು ಹಾಕ್ಸ್ಕೊಂಡಿಲ್ಲ. ಹಾಗೆ ಸುಮ್ಮನೆ ಕುತ್ಕೋ ಫೋಟೋ ತೆಗಿತೀನಿ ಅಂತ ಹೇಳ್ತಾ ಇದ್ಲು ನನ್ನ ತಂಗಿ. ಅದಕ್ಕೆ ಫೋಟೋ ಏನೋ ತೆಗೆಸ್ಕೊತಾ ಇದ್ದೀವಿ. ಅವನು ನೋಡಿ, ನಾನು ಆಗಲೇ ಹೇಳಿದ್ನಲ್ವ, ಕಾಫಿಗೆ ಅಳ್ತಾ ಇದ್ದಾನೆ. ನಾನೇನು ಮಾಡಿದೆ ಅಂದರೆ ಕಪ್ ಒಳಗಡೆ ಎತ್ಕೊಂಡೋಗಿ ಅದರಲ್ಲೇ ಅರ್ಧ ಹಾಲು ಹಾಕ್ಕೊಟ್ಬಿಟ್ಟೆ. ಆಮೇಲೆ ನಿಲ್ಲಿಸ್ದ. ಅವಳು ತಲೆ ಬಾಚ್ಕೊಳೋದಕ್ಕೆ ಬಿಡಲಿಲ್ಲ, ಅಷ್ಟು ಹಠ ಮಾಡ್ತಾಯಿದ್ದ ಅವನು. ಮಕ್ಕಳೇ ಅಷ್ಟೇ ಅಲ್ವಾ, ಅಂದರೆ ಯಾರೂ ಇಲ್ಲ ಅಂದರೆ ಸುಮ್ಮನೆ ಇರ್ತಾನೆ. ಅವ್ರ ಅಮ್ಮ ಬಂದರೆ ಒಂದು ಸ್ವಲ್ಪ ಹೇಳಿದ ಮಾತು ಕೇಳಲ್ಲ ಅವನು. ಆಮೇಲೆ ಸಮಾಧಾನ ಆಗಿದ್ದಾನೆ. ಈ ರೀತಿ ಎಲ್ಲರೂ ಒಟ್ಟಿಗೆ ಸೇರಿದಾಗ ತುಂಬಾ ಖುಷಿಯಾಗುತ್ತಲ್ವ. ನನಗಂತೂ ತುಂಬಾ ಖುಷಿಯಾಯಿತು. ಅದರಲ್ಲೂ ಅಮ್ಮ ಜಡೆ ಹಾಕಿ ಬೇರೆ ಹೂವು ಮುಡಿಸಿದ್ರು, ಇನ್ನೂ ಖುಷಿಯಾಯಿತು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಮತ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
Time to party.